ರಸ್ತೆಗಾಗಿ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ಪಂಚಾಯಿತಿ ಮುಂದೆ ಪ್ರತಿಭಟಿಸಿದ ಘಟನೆ ಮುಗಳಖೋಡ ಗ್ರಾಮದಲ್ಲಿ ನಡೆದಿದ್ದು, ಗ್ರಾಮದ ಮಹಿಳೆಯರು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
JLBC ಹೋಗೋಣ, JLBC ಒಳಗೂ ಏನೂ ಇಲ್ಲ. PWD ಹೋಗೋಣ, ನಮ್ಮ ಅಂಡ್ರ ಬರಂಗಿಲ್ಲ ತಾರ. ನಾವ್ ಯಾರನ್ನ ಕೇಳ್ಬೇಕು? MLAಗೂ ಸಾಕಷ್ಟು 20 ವರ್ಷ ಮನವಿ ಕೊಡಕ ಕಾಜೋಳಿದ್ದಾಗ ಕೊಟ್ಟಿವು. ಈಗ ತಿಮ್ಮಾಪುರ ಬಂದಾಗತ್ತು ಎರಡು ಮೂರ್ ಸಲ ಮನವಿ ಕೊಟ್ಟಿವ. ಬರ್ತಾರೋ, ಅಳ್ಕೊಂಡ್ ಹೋಗಾರೋ, ಅತ್ತ ಹೋಗಾರ. ಮೊದಲ ಅಲ್ಲಿ ಸ್ಕೂಲ್ಗಳಿಗೆ ಸ್ಟ್ರೆಂತ್ ಕಡಿಮೆ ಐತಿ. ಏನ ಗೌರ್ಮೆಂಟ್ ಸ್ಕೂಲ್ಗೆ ಮಕ್ಕಳನ್ನ ಕಳ್ಸೋರತ್ ಅದನ್ನ ಹೇಳ್ತಾರೋ. ಆ ಸ್ಟ್ರೆಂತ್ ಕಡಿಮೆ ಇದ್ದ ಟೈಮ್ದಾಗ ಅವನೇನ್ ಮುಚ್ಚುನು ನಾವ? ಟೀಚರ್ಸ್ ಬರಾಕ್ ತಯಾರಿಲ್ಲ. ನಿನ್ನೆ ಪಾಪ ಟೀಚರ್ಸ್ ನಾನ ಕಾರ್ ತಗೊಂಡ್ ಹೊಂಟನ, ಹೆಜ್ಜೆ ಇಡಾಕ್ ಜಾಗ ಇಲ್ರಿ ಅವ್ರಿಗೆ. ಏನ್ ಮಾಡ್ಬೇಕ ಅಂತ ಪರಿಸ್ಥಿತಿ ಒಳಗ ಹೆಣ್ ಮಕ್ಳು ಹೆಂಗ ಅಡ್ಡಾಡ್ಬೇಕು, ಸಣ್ಣ ಸಣ್ಣ ಮಕ್ಳು ಹೆಂಗ ಅಡ್ಡಾಡ್ಬೇಕು? ಮುಂದಿನ ದಿನಮಾನ ನಾವು ಉಗ್ರ ರೀತಿಯಾಗಿ ನಾವು ಹೋರಾಟ ಮಾಡೋಣ.
ಮುಧೋಳ ತಾಲೂಕಿನ ಮುಗಳಖೋಡ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಮುಗಳಖೋಡ ಸರ್ಕಾರಿ ಶಾಲೆಗೆ ಸಂಪರ್ಕಿಸುವ ಮಳಲಿ ಕಿನಾಲ್ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಮಳೆ ಬಂದ್ರೆ ಸಾಕು ಅಲ್ಲಿ ಸಂಚಾರಿಗಳು, ವಾಹನ ಸವಾರರು ಜಾರಿ ಬೀಳ್ತಿದ್ದಾರೆ. ಈ ಹದಗೆಟ್ಟ ರಸ್ತೆಯಿಂದ ಶಾಲೆಗೆ ಬರುವ ವಿದ್ಯಾರ್ಥಿಗಳಿಗೆ ತುಂಬಾ ಸಮಸ್ಯೆಯಾಗ್ತಾ ಇದೆ. ವಾಹನ ಸಂಚಾರರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದು ಹೋಗುವಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ.
20 ವರ್ಷದಿಂದ ನಾವು ಮನವಿ ಮಾಡಾಕತ್ತೀವಿ. ಯಾವ ಅಧಿಕಾರಿಗಳು ಬಂದ ಏನು ಮಾಡುವರು. ದೊಡ್ಡ ರಸ್ತಾ ಬಂದ್ ಮಾಡ್ತೀವಿ.
ತಹಸೀಲ್ದಾರ್
ದೊಡ್ಡ ರಸ್ತಾ ತಹಸೀಲ್ದಾರ್ ಇದಕ್ಕೆ ಹೋಗಿ ಮುತ್ತಿಗೆ ಹಾಕ್ತೀವಿ.
ಮುಧೋಳದಲ್ಲಿ ಆರಂಭವಾಗಿದೆ high tech food centre masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ: ಫನ್ ಝೋನ್, ಬಳ್ಳೂರ್ RC ಹತ್ತಿರ, ಲೋಕಾಪುರ road, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.